ಕೇಳಲ್ಲ ಇವಳನ್ನ, ಯಾಕೆ ರಾತ್ರಿ ಕೆಳಗಡೆ ಮಲಗಿದ್ಲು ಅಂತ. ಅಯ್ಯೋ, ನಂಗೆ ಯಾಕೋ ಕೇಳಲ್ಲ ಬೇಡವಾ ಒಂದು ಗೊತ್ತಾಗ್ತಿಲ್ಲ. ಹ್ಮ್
ಕೂತಿರೋ ನೋಡೋಳೆ, ಯಾಕೆ ಇವಳು ಕೆಳಗಡೆ ಮಲಗಿದ್ಲು? ಏನು ಯೋಚನೆನೇ ಇಲ್ಲ ಇವರಿಗೆ. ಬಿಡು, ಎಲ್ಲನ ಬಿತ್ಕೊಳ್ಳಿ ಅಂತ. ಎಲ್ಲರೂ ಅಷ್ಟೆ.
ರಾತ್ರಿ ಆ, ಕೆಳಗಡೆ ಯಾಕೆ ಮಲಗಿದ್ದು?
ನಾನು ಎಲ್ಲಿ ಮಲಗಿದ್ರೆ ನಿಮಗೇನು?
ಕಾವೇರಿ ಕಾವೇರಿ, ಯಾಕೆ ಹಿಂಗೆ ಮಾತಾಡಿ ನನ್ನ ಸುಮ್ಮನೆ ನೋಯಿಸ್ತೀಯ ನೀನು? ಅಲ್ಲ, ನೀನು ಮಾಡ್ತಿರೋ ಸರಿ ಇದೆಯಾ ಹೇಳು? ಅಷ್ಟಕ್ಕೂ ನಾನು ಏನು ತಪ್ಪು ಮಾಡಿದೆ ಕಾವೇರಿ? ಸುಮ್ ಸುಮ್ಮನೆ ನೀನು ಮನಸ್ತಾಪಗಳನ್ನ ಹುಟ್ಟಾಕ್ತಿದ್ಯಾ? ನೀನು ಈ ರೀತಿ ಬೇರೆ ಮಲ್ಕೊಂಡ ತಕ್ಷಣ ಎಲ್ಲ ಸರಿ ಹೋಗ್ಬಿಡುತ್ತಾ? ನಮ್ಮಿಬ್ರು ಮಧ್ಯೆ ಇರೋ ಸಮಸ್ಯೆ ಇನ್ನೂ ಜಾಸ್ತಿ ಆಗ್ತಾ ಹೋಗುತ್ತೆ ಹೊರತು ಕಮ್ಮಿ ಆಗಲ್ಲ.
ಸಮಸ್ಯೆ ಕಮ್ಮಿ ಮಾಡ್ಕೋಬೇಕು ಅನ್ನೋದು ನಿಮ್ಗೆ ಎಲ್ಲಿದೆ? ನಿಮ್ಮ ಹತ್ರ ಶ್ರೀಮಂತಿಕೆ ಇದೆ, ಹಣ ಆಸ್ತಿ ಎಲ್ಲ ಇದೆ. ಆದರೆ ನಮ್ಮ ಹತ್ರ ಏನೂ ಇಲ್ಲ. ನಾವೊಂದು ಬಡವರ ಮನೆಯಿಂದ ಬಂದವಳು ನಾನು. ನಮ್ಮ ಮನೇಲಿ ಬಡತನ ಇರ್ಬೋದು, ಆದರೆ ಪ್ರೀತಿಲಿ ಯಾವತ್ತೂ ನಮ್ಮಣ್ಣ ಬಡತನ ತೋರಿಸಿಲ್ಲ. ಶ್ರೀಮಂತಿಕೆ ಇಲ್ಲ ಅಂದರೆ ಬದುಕ್ಬೋದು, ಆದರೆ ಪ್ರೀತಿನೇ ಇಲ್ಲ ಅಂತಂದರೆ ಬದುಕಕ್ಕಾಗಲ್ಲ ರೀ, ಬದುಕಕ್ಕಾಗಲ್ಲ.
ಕಾವೇರಿ, ಏನೇನೋ ಮಾತಾಡ್ತಿದ್ಯಾ ನೀನು? ಅಲ್ಲ, ಏನ್ ಮಾತಾಡ್ತಿದ್ಯಾ ಅಂತ ಅನ್ನೋದ್ರ ಗಮನ ಇದೆಯಾ ನಿನಗೆ? ಹಾ, ಏನಾಗೋಯ್ತು ಇವಾಗ?
ಇನ್ನೂ ಏನಾಗಬೇಕು? ಮನೆಗೆ ಯಾರನ್ನು ಇಟ್ಕೊಬೇಕು, ಯಾರನ್ನು ಕರ್ಸ್ಕೊಬೇಕು, ಎಲ್ಲನೂ ತಗೊಬಂದು ಇಟ್ಕೊಳ್ಳಿ ಇಲ್ಲೇ. ನಾನು ಹೋಗ್ತೀನಿ.
ಹೋಗ್ತೀನಿ ಹೋಗ್ತೀನಿ ಹೋಗ್ತೀನಿ, ಯಾವಾಗ ನೋಡ್ರಿ ಬರೀ ಹೋಗ್ತೀನಿ ಅನ್ನೋದೇ ಬರುತ್ತೆ ನಿನ್ ಬಾಯಲ್ಲಿ. ಮನೇಲಿ ಒಂದು ಸ್ವಲ್ಪನೂ ನೆಮ್ಮದಿ ಇಲ್ಲ. ಮಾತಿಗೆ ಮುಂಚೆ ಹೋಗ್ತೀನಿ ಅನ್ನೋದು ಬಿಟ್ರೆ ಇನ್ನೇನ್ ಬರುತ್ತೆ ನಿನ್ ಬಾಯಲ್ಲಿ? ಆಗಿರೋ ಸಮಸ್ಯೆನ ಸರಿ ಮಾಡ್ಕೊಳ್ಳೋಣ ಅನ್ನೋದೇ ಇಲ್ಲ ನಿನಗೆ. ಸಮಸ್ಯೆಗಳನ್ನ ಹುಟ್ಟಾಕ್ತಿದ್ಯಾ? ನನ್ನ ನನ್ನ ನೆಮ್ಮದಿನೇ ಹಾಳು ಮಾಡ್ತಿದ್ಯಾ ನೀನು. ಈ ರೀತಿ ಹಾಳು ಮಾಡ್ತೀಯ ಅಂತ ಗೊತ್ತಿದ್ದಿದ್ರೆ ನಾನು ನಿನ್ನ ಮದುವೆ ಮಾಡ್ಕೋತಿರ್ಲಿಲ್ಲ.
ಏನು ಏನಂದ್ರೆ ನೀವು ನನ್ನ ಮದುವೆ ಮಾಡ್ಕೊತಿರ್ಲಿಲ್ವಾ? ಈಗಲೂ ಏನು ಕಾಲ ಮಿಂಚಿಲ್ಲ, ಈಗಲೂ ಏನು ಕಾಲ ಮಿಂಚಿಲ್ಲ. ನಾನು ಹೋಗ್ತೀನಿ. ನೀವು ಯಾರನ್ನು ಬೇಕಾದ್ರೂ ಮದುವೆ ಮಾಡ್ಕೊಳ್ಳಿ. ಅವಳು ಯಾರೋ ಇದ್ದಾಳಲ್ಲ ನಿಮ್ಮ ಅತ್ತೆ ಮಗಳು, ಅವಳನ್ನೇ ಮದುವೆ ಮಾಡ್ಕೊಳ್ಳಿ. ಹಲೋ, ಹಾಂ ಸರಿ ಸರಿ, ಇವಾಗಲೇ ಬರ್ತೀನಿ.
ನಿಂತ್ಕೋ, ಎಲ್ಲಿಗೆ ಹೋಗ್ತಾ ಇರೋದು?
ಅದೆಲ್ಲ ಯಾಕೆ ನಿಮಗೆ? ನಾನು ಹೇಳಿದ್ನಲ್ಲ ನಾನು ಹೋಗ್ತೀನಿ ಅಂತ. ಹೋಗ್ತಾ ಇದ್ದೀನಿ ಅಷ್ಟೇ. ಇನ್ಮೇಲಾದರೂ ನೆಮ್ಮದಿಯಾಗಿರಿ ನೀವು. ಇವಾಗ ತಾನೇ ಹೇಳಿದ್ರಲ್ಲ ಇದನ್ನ ಕಟ್ಕೊಂಡು ತಪ್ಪು ಮಾಡಿದೆ ಅಂತ.
ಕಾವೇರಿ, ಕಾವೇರಿ ನಿಂತ್ಕೋ. ಛೇ, ಏನು ಇವಳು ಇಷ್ಟು ಚಿಕ್ಕ ವಿಷಯನ ಇಷ್ಟು ದೊಡ್ಡದಾಗಿ ಮಾಡ್ತಿದ್ದಾಳಲ್ಲ. ಎಲ್ಲಿ ಹೋಗ್ತಾಳೆ? ವಾಪಸ್ ಬಂದೇ ಬರ್ತಾಳೆ. ಅತ್ತಿ ಆಯ್ತು ಇವಳ್ದು. ನಾನೇ ಮೇಲ್ ಬಿದ್ದು ಮಾತಾಡ್ತೀನಿ ಅಂದ್ಬಿಟ್ಟು ಬೇಕು ಬೇಕಂತ ಮಾಡ್ತಿದ್ದಾಳೆ ಅನ್ಸುತ್ತೆ. ನನ್ನ ಕೋಪಕ್ಕೂ ಒಂದು ತಾಳ್ಮೆ ಮಿತಿ ಅನ್ನೋದಿರುತ್ತೆ. ನಾನು ಒಬ್ಬ ಗಂಡಸು, ನನಗೂ ನೂರೆಂಟು ಟೆನ್ಷನ್ ಇರುತ್ತೆ. ಕೆಲ್ಸದ ನೋಡ್ಬೇಕು, ಹೊಲದ್ ನೋಡ್ಬೇಕು, ಇಲ್ಲ ಮನೆಗೆ ಬಂದ್ರೆ ಇದೊಂದು. ಎಲ್ಲಿ ಹೋಗ್ಲಿ ನಾನು ನೆಮ್ಮದಿ ಹುಡ್ಕೊಂಡು? ಪ್ರತಿಯೊಬ್ಬ ಗಂಡಸರು ಹೊರಗಡೆ ಕೆಲಸ ಮಾಡ್ಕೊಂಡ್ಬಂದು ಮನೇಲಿ ನೆಮ್ಮದಿಯಾಗಿರ್ಬೇಕು ಅಂತ ಆಸೆ ಪಡ್ತಾರೆ. ಆದ್ರೆ ನನಗೆ ಆ ಪುಣ್ಯನೇ ಇಲ್ಲ. ಮನೆಗೆ ಬಂದ್ರೆ ಇವಳ್ದೊಂಥರ ಆದ್ರೆ ಅಮ್ಮಂದೊಂಥರ, ಅಮ್ಮಂದೊಂಥರ ಅಂದ್ರೆ ಆ ಭಾಗ್ಯದೊಂಥರ. ಎಲ್ಲರೂ ಯಾಕೆ ಬಂದು ನನಗೆ ಹಿಂಗೆ ಹಿಂಸೆ ಕೊಡ್ತಿದ್ದೀರಾ? ಯಾಕೆ ಕೊಡ್ತಿದ್ದೀರಾ ನನಗೆ? ಛೇ!
ಅಮ್ಮ, ಕಾವೇರಿಗೆ ಮತ್ತೆ ಆ ಶ್ರೀದೇವಿಗೆ ಮತ್ತೆ ರಮ್ಯಾಗೆ ಮೂರು ಜನಕ್ಕೂ ಇವತ್ತು ಬರಕ್ಕೆ ಹೇಳಿದ್ದೀನಿ. ಅದೇ ನಮ್ಮ ಗಂಗಮ್ಮನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದಲ್ಲ. ಹೂನೇ, ಮೊನ್ನೆನೇ ಹೇಳ್ದಲ್ಲ ನೋಡು, ರೆಡಿ ಆಗಿದ್ದೀನಿ ನಾನು. ಹ್ಞೂ, ಕಾವೇರಿ ಯಾಕೋ ನಾಲ್ಕು ದಿನದಿಂದ ಫೋನ್ ಎತ್ತುತ್ತಿರ್ಲಿಲ್ಲ. ಹೆಂಗೋ ಇವತ್ತು ಬೆಳಗ್ಗೆ ಎತ್ಬಿಟ್ಲಪ್ಪ. ಅದಕ್ಕೆ ಇವತ್ತೇ ಬರ್ತೀಯಾ ಅಂತ ಕೇಳಿ ನೋಡಿದೆ, ಈಗಲೇ ಬರ್ತೀನಿ ಅಂತ ಅಂದ್ಲು. ಸರಿ ಬಾ ಅಂತ ಹೇಳ್ದಮ್ಮ. ಅಯ್ಯೋ ಹೋಗ್ಲಿ ಬಿಡಮ್ಮ, ಅವಳಿಗೆ ಏನು ಕೆಲಸ ಇರುತ್ತೋ ಏನೋ. ಇರಲಿ ಅಮ್ಮ, ಮೂರು ಜನಕ್ಕೂ ಟೈಮ್ ನೋಡ್ಕೊಂಡು ಒಂದೇ ದಿನ ಹೋಗ್ಬೇಕಲ್ವಾ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಬೇಕು. ರಮ್ಮಿಗೂ ಫೋನ್ ಮಾಡಿದ್ದೆ ಕಣಮ್ಮ ಬೆಳಿಗ್ಗೆ, ಅವಳು ಬರ್ತೀನಿ ಅಂದ್ಲು. ಶ್ರೀದೇವಿಗೂ ಮಾಡಿದೆ, ಅವಳು ಬರ್ತೀನಿ ಅಂದ್ಲು. ಇನ್ನೇನು ಮೂರು ಜನ ಬರೋಕ್ಕೆ ರೆಡಿ ಇದ್ದಾರಲ್ವಾ, ಅದಕ್ಕೆ ಕರ್ಕೊಂಡು ಹೋಗ್ಬಿಟ್ಟು ಬಾ. ಹ್ಞೂ ಹ್ಞೂ ಆಯಿತು, ಕರ್ಕೊಂಡು ಹೋಗೋಣ ಬಿಡು. ಕವಿಕಾ, ಅಲೆಲೆಲೆ, ಪಾಪು ಏನು ಮಾಡ್ತಿದೆ? ಕೊಡು ಕವಿಕಾ ಇಲ್ಲಿ. <laughs> ನೋಡ್ ನೋಡಕ್ಕ, ನಗ್ತೈತಲ್ಲ ನಾನು ನೋಡಿ. ಮರ್ತಿಲ್ಲ ಚಿನ್ನಿ ನೀನು ನನ್ನ? ಅಲೆಲೆಲೆಲೆ, ಮರೆಯಲ್ಲ ಬಿಡು ನೀನು. ನೀನು ನನ್ನ ಜೊತೆ ಒಂದಿನ ಇದೆಯಲ್ಲ, ಹ್ಮ್ ಇನ್ನೂ ನೆನಪಲ್ಲಿ ಇಟ್ಕೊಂಡಿದ್ಯಾ ನನ್ನ? ಕವಿಕಾ ಹೇಗಿದ್ಯಾ? ಹ್ಞೂ ಶ್ರೀದೇವಿ, ಚೆನ್ನಾಗಿದ್ದೀನಿ. ನೀನು ಚೆನ್ನಾಗಿದ್ಯಾ? ಹ್ಞೂ ಚೆನ್ನಾಗಿದ್ದೀನಿ. ನೀನು ಯಾವಾಗ ಬರಕ್ಕೆ ಹೇಳ್ತೀಯ ಅಂತ ಕಾಯ್ತಿದ್ದೆ ನಾನು. ನಿಮ್ಮ ನಾದ್ನಿ ಕಾವೇರಿ ಫೋನ್ ಎತ್ತಿದ್ಲಾ? ಹ್ಞೂ, ಬೆಳಿಗ್ಗೆ ಮಾಡಿದ್ದೆ, ಫೋನ್ ಎತ್ತಿದ್ಲು. ಅದಕ್ಕೆ ನಿಂಗೆ ಬರಕ್ಕೆ ಹೇಳಿದ್ದು. ಹೌದಾ? ಮತ್ತೆ ಎಲ್ಲಿ ಯಾರೂ ಕಾಣಿಸ್ತಾನೆ ಇಲ್ಲ, ಇನ್ನೂ ಬಂದಿಲ್ವಾ? ಇಲ್ಲ ಶ್ರೀದೇವಿ, ಇನ್ನೂ ಬಂದಿಲ್ಲ. ಇನ್ನೇನು ಬರ್ತಾರೆ ನೋಡು, ಅಮ್ಮನೂ ರೆಡಿ ಆಗಿದ್ದಾರೆ, ಅವರು ಎಲ್ಲ ರೆಡಿ ಆಗ್ಬಿಟ್ಟೆ ಬರ್ತಾರೆ. ಕವಿಕಾ, ನಾನು ಏನೂ ತಗೊಂಬಂದಿಲ್ಲ. ನೀನೇ ಹೇಳಿದ್ದಲ್ಲ ಏನು ತರಬೇಡ ಅಂತ, ಅದಕ್ಕೆ ನಾನೇನು ತರಲಿಲ್ಲ. ಅಯ್ಯೋ ಏನು ಬೇಡ ಬಿಡಮ್ಮ, ನಾನೇ ತಗೊತೀನಿ. ಇನ್ನೊಂದ್ಸರಿ ಬೇಕಾದ್ರೆ ತಗೊಂಬರುವಂತೆ. ಪೂಜೆ ಸಾಮಾನೆಲ್ಲ ಅಲ್ಲೇ ಸಿಗುತ್ತೆ, ಏನು ತಗೊಂಡೋಗೋದು ಬೇಡ. ಅದಕ್ಕೆ ನಾನು ಹೇಳಿದ್ದೇನು ಬೇಡ ಅಂತ. ಹ್ಞೂ ಶ್ರೀದೇವಿ, ಎಲ್ಲ ಅಲ್ಲೇ ಸಿಗುತ್ತೆ. ಸರಿಯಕ್ಕಾಗಿದ್ರೆ. ಅಮ್ಮ, ರಮ್ಯಾ ಬಾರೇ, ಅಳಿಯಂದ್ರು ಬರ್ಲಿಲ್ವಾ? ಇಲ್ಲಮ್ಮ, ಅವ್ರೇನಕ್ಕೆ, ನಾವು ಮೂರು ಜನ ಹೆಣ್ಮಕ್ಳು ಹೋಗೋಣ ಸಾಕು. ಅರೆ ಶ್ರೀದೇವಿ ಬಂದ್ಬಿಟ್ಟಿದ್ದಾಳೆ, ಯಾವಾಗ ಬಂದೆ ಶ್ರೀದೇವಿ? ಈಗ ಒಂದು ಸ್ವಲ್ಪ ಹೊತ್ತಾಯ್ತು ರಮ್ಯಕ್ಕ. ಹ್ಞೂ, ಕಾವೇರಿ ಬರ್ಲಿಲ್ವಾ? ಇನ್ನೂ ಬಂದಿಲ್ಲ, ಇನ್ನೇನು ಬರ್ಬೋದು, ಬೆಳಗ್ಗೆನೆ ಹೊರಡ್ತೀನಿ ಅಂದ್ಲು. ಅದಕ್ಕೆ ಅದಕ್ಕೆ ಅಗೋ ಬಂದ್ಲು ಅನ್ಸುತ್ತೆ. ಓ ಕಾವೇರಿ, ಬಾ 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 ಬಾ. ಅಲ್ಲ, ನಿನಗೆ ವೆಯ್ಟ್ ಮಾಡ್ತಾ ಇದ್ವಿ ನಾವೆಲ್ಲರೂ. ನೋಡು ಇವರಿಬ್ರು ಬಂದ್ರು, ನೀನು ಬರ್ತೀಯೋ ಇಲ್ವೋ, ಎಷ್ಟೊತ್ತಿಗೆ ಬರ್ತೀಯೋ ಅಂತ ಕಾಯ್ತಾ ಇದ್ವಿ. ಓ ಇವರೇನಾ ನಿಮ್ಮ ನಾದ್ನಿ? ಹೌದು ಶ್ರೀದೇವಿ, ಇವರೇ ನನ್ನ ನಾದ್ನಿ ಕಾವೇರಿ ಅಂತ. ಇವ್ರೇನ್ ಮನೆ ಕಡೆ ಕಮ್ಮಿ ಇಲ್ಲಮ್ಮ, ಜೋರಾಗಿದ್ದಾರೆ. ಹ್ಮ್ ಹೋಗ್ಲಿ ಬಿಡಕ್ಕ, ಪುಣ್ಯ ಮಾಡೈತೆ ನನ್ ಕಾವೇರಿ ಅಕ್ಕಂಗಿದ್ರೆ. ಸರಿ ಸರಿ, ಹೊರಡೋಣ. ಆಯ್ತು ನಡಿ ಕಾವೇರಿ. ಅಮ್ಮ ನಡಿಯಮ್ಮ ಹೋಗೋಣ, ಬಾ ಕಾವೇರಿ ಹೋಗೋಣ. ಕವಿಕಾ ತಗೋ ಮಗಳನ್ನ, ಮಗಳು ನೋಡಿ ತುಂಬಾ ಖುಷಿ ಆಯ್ತು. ಶ್ರೀದೇವಿ ಬರ್ತಾ ಬಂದ್ ಹೋಗು ಮನೆಗೆ. ನೋಡ್ತೀನಿ ಕವಿಕಾ ಹೆಂಗಾಗುತ್ತೋ. ಲೇಟ್ ಆಗ್ಬಿಟ್ರೆ ಹಂಗಿಂದ ಹಂಗೆ ಹೋಗ್ಬಿಡ್ತೀನಿ. ನನ್ನ ಗಂಡ ಬೇರೆ ಮನೇಲಿ ಒಬ್ಬರೇ ಇರ್ತಾರೆ, ಏನು ಗೊತ್ತಾಗಲ್ಲ ಏನಿಲ್ಲ. ಆದ್ರೆ ಟೈಮ್ ಇದ್ರೆ ಬರ್ತೀನಿ ಮನೆಗೆ, ಇಲ್ಲ ಅಂದ್ರೆ ಹಂಗೆ ಹೋಗ್ಬಿಡ್ತೀನಿ, ಬೇಜಾರು ಮಾಡ್ಕೋಬೇಡ. ಹ್ಮ್ ಆಯ್ತು, ಇನ್ನೊಂದಿನ ಯಾವಾಗಾದ್ರೂ ಇಬ್ರು ಬನ್ನಿ. ಬರುವಾಗ ಒಳ್ಳೆ ಸುದ್ದಿ ತಗೋ ಬರ್ಬೇಕು. ಆಯ್ತು ಹೇಳು ಕಾವ್ಯಕ್ಕ, ದೇವ್ರ ದಯದಿಂದ ಎಲ್ಲ ಒಳ್ಳೇದಾದ್ರೆ ಹಂಗೆ ಆಗ್ಲಿ. ನಡೀರಿ ಆಂಟಿ ಹೋಗೋಣ.
ಏನಮ್ಮ ಚಿಕ್ಕ ಹುಡುಗಿ ನೀನು ಕುತ್ಕೊಂಡ್ಬಿಟ್ಟಿದ್ಯಾ? ಯಾರು ದೊಡ್ಡೋರು ಇಲ್ವಾ?
ಇಲ್ಲ ಹೇಳ್ರಿ ಆಂಟಿ, ನಮ್ಮಮ್ಮ ನನಗೆ ಏನೇನು ಕೊಡಬೇಕು, ಎಷ್ಟೆಷ್ಟು ದುಡ್ಡು ಅಂತ ಎಲ್ಲ ಹೇಳಿದ್ದಾರೆ.
ಹೇಳೆ, ಭಾರಿ ಚುರ್ಕೈತ್ ಕಣಮ್ಮ ಈ ಹುಡುಗಿ.
ಚುರುಕಿರ್ಲೇಬೇಕಲ್ವ ಆಂಟಿ, ನಾವೆಲ್ಲ ಡೈಲಿ ವ್ಯಾಪಾರ ಮಾಡ್ಕೊಂಡು ತಿನ್ನೋರು. ಏನೇನು ಬೇಕು ಹೇಳ್ರಿ, ಎಷ್ಟು ಪೂಜೆ ಸಾಮಾನು ಬೇಕು?
ಕೊಡಮ್ಮ, ಮೂರು ಸೆಟ್ ಪೂಜೆ ಸಾಮಾನು ಕೊಡು. ಅರ್ಧ ಅರ್ಧ ಡಜನ್ ಬಾಳೆಹಣ್ಣು ಕೊಡು. ಒಂದೂವರೆ ಡಜನ್ ಬಾಳೆಹಣ್ಣು, ಮೂರು ತೆಂಗಿನಕಾಯಿ, ಅಷ್ಟು ಕುಂಕುಮ ಪ್ಯಾಕೆಟು, ಹೂವು ಒಂದು ಮೂರು ಮೊಳ ಹೂವು ಕೊಡು. ಆಮೇಲೆ ಬಾಳೆ ಎಲೆ ಮೂರು ಕೊಡಮ್ಮ. ಆಮೇಲೆ ಬಳೆ ಬಿಚ್ಚಾಲೆ ಒಂದು ಆರು ಕೊಡಮ್ಮ. ಹಂಗೆ ಬ್ಲೌಸ್ ಪೀಸ್ ಒಂದು ಮೂರು, ಹಂಗೆ ಕಡ್ಡಿ ಕರ್ಪೂರ ಕೊಡು.
ಸರಿ ಆಂಟಿ, ಎಲ್ಲಿ ಪ್ಯಾಕೆಟ್ ಎಲ್ಲ ತಂದಿದ್ದೀರಾ?
ಹ್ಞೂ ಹ್ಞೂ ಅದೆಲ್ಲ ಮನೇಲೇ ಮಾಡ್ಕೊ ಬಂದಿದ್ದೀವಿ.
ಹ್ಞೂ ಹಂಗಿದ್ರೆ ಇರಿ, ಬ್ಯಾಗ್ ತಂದಿದ್ದೀರಾ?
ಹ್ಞೂ ನಮ್ಮ ಬ್ಯಾಗ್ ತಂದಿದ್ದೀನಿ, ಈ ಬ್ಯಾಗ್ಗೆ ಹಾಕ್ಕೊಡು.
ಹ್ಞೂ ಕೊಡಿ ಅದನ್ನು, ತಗೊಳ್ಳಿ, ಎಲ್ಲ ಇಟ್ಕೊಳ್ಳಿ. ತಗೊಳ್ಳಿ ಆಂಟಿ, ನೂರೈವತ್ತು ರೂಪಾಯಿ ಕೊಡಿ.
ಆಯ್ತು ಆಯ್ತು ಹೇಳಮ್ಮ, ಕೊಟ್ಟೇರು.
ಆಂಟಿ, ಇಲ್ಲಿ ಸ್ನಾನ ಮಾಡ್ಬೇಕಾ?
ಹ್ಞೂನಮ್ಮ, ಸ್ನಾನ ಅಂದರೆ ಒಂದು ಮೂರು ಚೊಂಬು ತಲೆ ಮೇಲೆ ನೀರು ಹಾಕ್ಸ್ಕೋಬೇಕು. ಆ ಆಂಟಿ ಹಾಕ್ತವ್ರಲ್ಲ, ನಾನು ಹೇಳ್ತೀನಿ, ಕುತ್ಕೊಳ್ರಿ ಹೋಗಿ ಅಲ್ಲಿ. ಆ ಆಂಟಿ ಒಂದು ಮೂರು ಚೊಂಬು ತಲೆ ಮೇಲೆ ನೀರು ಹಾಕ್ತಾರೆ ಮೂರು ಜನಕ್ಕೂ. ಹೋಗಿ ಕುತ್ಕೊಳ್ರಿ.
ಕಾವೇರಿ ಅಕ್ಕ, ನೀನೇ ಕೂತ್ಕ ಮೊದಲು.
ಚಳಿ ಏನಾಗಲ್ಲ ಕಾವೇರಿ, ಇರು ಆಗೋಯ್ತು. ಅಬ್ಬಾ, ತುಂಬ ತಣ್ಣಗಿದೆ.
ಹ್ಞೂ ಕಾವೇರಿ ಅಕ್ಕ, ತುಂಬಾ ತಣ್ಣಗಿದೆ ನೀರು. ಅಬ್ಬಬ್ಬಬ್ಬಬ್ಬ.
ಅಯ್ಯಯ್ಯೋ ಅಮ್ಮ, ಏನಮ್ಮ ಇಷ್ಟೊಂದು ತಣ್ಣಗಿದೆ? ಹ್ಞೂ ಹೇಳಮ್ಮ, ಕೆರೆ ನೀರಲ್ವೇನೆ ತಣ್ಣಗಿದ್ದೇ ಇರುತ್ತೆ. ಅಯ್ಯಪ್ಪ ಅಪ್ಪ ಎಷ್ಟು ತಣ್ಣಗಿದೆ. ಅಪ್ಪ ದೇವ್ರೇ ಕಾಪಾಡು. ಸರಿ ಸರಿ, ಬನ್ನಿ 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 ಪೂಜೆಗೆ. ಕಾವೇರಿ, ಶ್ರೀದೇವಿ, ರಮ್ಯಾ ಮೂರು ಜನ ಇಲ್ಲೇ ಕುತ್ಕೊಂಡು ಮಾಡಿ. ಹಿಂಗೋ ಖಾಲಿ ಇದೆ, ಜನ ಜಾಸ್ತಿ ಆಗ್ಬಿಡ್ತಾರೆ ಆಮೇಲೆ. ಕುತ್ಕೊಳ್ಳಿ ಕುತ್ಕೊಳ್ಳಿ, ಜಾಗ ಹಿಡ್ಕೊಳ್ಳಿ. ಮನ್ಸಲ್ಲಿರೋದನ್ನ ಚೆನ್ನಾಗಿ ಬೇಡ್ಕೊಳ್ಳಿ. ಇನ್ನೂ ಎರಡು ಸತಿ ಬಂದು ಮಾಡಬೇಕು, ಮಾಡ್ತೀವಿ ಆದಷ್ಟು ಬೇಗ ಅಂತ ಕೇಳ್ಕೊಳ್ಳಿ. ಹಾ, ಆಮೇಲೆ ಮುತ್ತೈದೆದಿರಿಗೆ ಅರ್ಶಿನ ಕುಂಕುಮ ಕೊಡಿ, ಮೂರು ಜನಕ್ಕೆ ಅಥವಾ ಐದು ಜನಕ್ಕೆ.
ಆಯ್ತು ಆಂಟಿ.
ಹಬ್ಬ ಪೂಜೆ ಎಲ್ಲ ನಿರ್ವಿಘ್ನವಾಗಿ ನಡೀತು. ಇಷ್ಟು ಬೇಗ ಮುಗಿಯುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ. ಒಂದೊಂದ್ಸರಿ ಶುಕ್ರವಾರದತ್ತು ಕಾಲಿಡಕ್ಕೆ ಜಾಗ ಇರಲ್ಲ ಕಣ್ರಮ್ಮ, ಹಂಗೆ ಅಷ್ಟು ಜನ ತುಂಬ್ಕೊಂಬಿಟ್ಟಿರ್ತಾರೆ. ಇವತ್ತೇನೋ ನಿಮ್ಮ ಪುಣ್ಯ ಚೆನ್ನಾಗಿತ್ತು ಅನ್ಸುತ್ತೆ, ಅಷ್ಟೊಂದು ಜನ ಇರಲಿಲ್ಲ. ಇನ್ನೂ ಲೇಟಾಗಿ ಬಂದಿದ್ದಿದ್ರೆ ಫುಲ್ ತುಂಬೋಗ್ಬಿಟ್ಟಿರ್ತಿದ್ರು. ಒಂದೊಂದ್ಸರಿ ಪೂಜೆ ಮಾಡೋ ಅಷ್ಟರಲ್ಲಿ ಸಂಜೆ ಆಗೋಗ್ಬಿಡ್ತಾ ಇತ್ತು.
ಹ್ಞೂ ಆಂಟಿ, ಇನ್ನೊಂದ್ಸರಿ ಇನ್ನೊಂದು ಸ್ವಲ್ಪ ಬೇಗ ಬಂದ್ಬಿಡೋಣ. ನಾನು ಸ್ವಲ್ಪ ಅಲ್ಲಿಂದ ಬೇಗ ಹೊರಡಬೇಕಿತ್ತು.
ಹ್ಞೂನಮ್ಮ, ನಾನು ಅಷ್ಟೇ ಸ್ವಲ್ಪ ಲೇಟ್ ಆಗ್ಬಿಡ್ತು. ಇನ್ನೊಂದ್ಸತಿ ಒಂದಿನ ಮುಂಚೆ ನೆನ್ನೆನೇ ಬಂದ್ಬಿಡ್ತೀನಿ, ಹಿಂದಿನ ದಿನನೇ ಬಂದ್ಬಿಡ್ತೀನಿ ನಾನು. ಬೇಗ ಮುಗಿಸ್ಕೊಬಿಡೋಣ.
ಸರಿ ಆಂಟಿ, ನಾನೇನು ಹೊರಡ್ತೀನಿ.
ಯಾಕಮ್ಮ, ಬಾ ಮನೆಗೆ ಬಂದು ಹೋಗುವಂತೆ.
ಅಯ್ಯೋ, ಇಲ್ಲ ಆಂಟಿ, ಟೈಮ್ ಆಗ್ಬಿಡುತ್ತೆ, ನಾನು ಹೊರಡ್ತೀನಿ. ಇನ್ನೊಂದಿನ ಬರ್ತೀನಿ, ಹೆಂಗೋ ಬರ್ಬೇಕಲ್ಲ.
ಹೌದಾ, ಸರಿ ಶ್ರೀದೇವಿ, ಹಾಗಿದ್ರೆ ಸರಿ ಹೊರಡಮ್ಮ. ಕಾವೇರಿ, ನೀನ್ ಬಾರಮ್ಮ ಮನೆಗೆ.
ಆ
ಅದು ಅತ್ತೆ, ನಾನು ಊರಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ ಅಣ್ಣನ ಅಣ್ಣನ ಹತ್ರ. ಹೌದಾ? ಆ, ಯಾಕಮ್ಮ? ಒಂದು ಎರಡು ದಿನ ಇರೋಣ ಅಂತ, ಅಣ್ಣ ಒಬ್ಬನೇ ಇದ್ದಾನಲ್ಲ, ಅದಕ್ಕೆ ಒಂದು ಎರಡು ದಿನ ಇರೋಣ ಅಂತ. ಹೌದಾ? ಆ, ನಿಮ್ಮ ಅತ್ತೆ ಏನಂದರು? ಅವರು ಹ್ಞೂ ಅಂತ ಹೇಳಿದ್ರು ಅತ್ತೆ. ಹಾಂ, ಹಾಗಿದ್ರೆ ಸರಿನಮ್ಮ, ಆಯಿತು. ಮನೆಗೆ ಬಂದು ಹೋಗುವಂತೆ ಬಾ. ಆ, ಇಲ್ಲ ಅತ್ತೆ, ನಾನು ಹೊರಡ್ತೀನಿ ಹಿಂಗೆ. ಅದಕ್ಕೆ ಹೇಳ್ಬಿಡಿ, ಬೇಜಾರು ಮಾಡ್ಕೋತಾರೆ, ಮನೆಗೆ ಬಂದರೆ ಕಳ್ಸಲ್ಲ, ಅದಕ್ಕೆ ಹಿಂಗೆ ಹಿಂಗೆ ಹೋಗ್ತೀನಿ. ಏ ಇಲ್ಲಪ್ಪ, ಹಂಗೆಲ್ಲ ಮಾಡೋಕ್ಕಾಗಲ್ಲ, ಅವಳು ನನ್ನ ಬೈದಾಗ್ತಾಳೆ ಅಷ್ಟೇ ಕಾವ್ಯ. ಹಾಂ, ಏನಾಗಲ್ಲ ಬಾರಮ್ಮ, ಮನೆಗೆ ಬಂದ್ಬಿಟ್ಟು ನಿಮ್ಮ ಅತ್ತಿಗೆಗೆ ಅದೇನು ಹೇಳ್ತೀಯೋ ಹೇಳ್ಬಿಟ್ಟು ಹೋಗುವಂತೆ. ಹಾಂ
ಸರಿ ಆಂಟಿ, ನಾನು ಹೊರಡ್ತೀನಿ, ಬಸ್ಸಿಗೆ ಟೈಮ್ ಆಗ್ಬಿಡುತ್ತೆ.
ಹ್ಞೂ ಆಯ್ತಮ್ಮ.
ರಮ್ಯಕ್ಕ ಬರ್ತೀನಿ, ಕಾವೇರಿ ಅಕ್ಕ ಬರ್ತೀನಿ.
ಸರಿ ಶ್ರೀದೇವಿ, ಆಯಿತು. ಮುಂದಿನ ಸರಿ ಫೋನ್ ಮಾಡ್ತೀನಿ, ಬೇಗ ಬಂದ್ಬಿಡು.
ಸರಿ ಅಕ್ಕ, ಬರ್ತೀನಿ.
ಕಾವೇರಿ, ಮನೆಗೆ ನಡಿಯೇ, ಕಾವ್ಯಕ್ಕ ಏನಂತ ಕೇಳೋಣ, ಇಲ್ಲಾಂದ್ರೆ ಕಾವ್ಯ ಬೇಜಾರು ಮಾಡ್ಕೋತಾಳ ಅಷ್ಟೇ. ಹ್ಞೂ ಸರಿ ರಮ್ಯಕ್ಕ, ಆಯಿತು, ನಡೀತೈತೆ ಹೋಗೋಣ. ಅದಕ್ಕೆ ಒಂದು ಮಾತು ಹೇಳ್ಬಿಟ್ಟೆ ಹೋಗ್ತೀನಿ. ಫ್ರೆಂಡ್ಸ್, ಇವತ್ತಿನ ಅವಳಿ ಜೋಡಿ ಅಕ್ಕ ತಂಗಿರ ಕತೆ ಹೇಗಿತ್ತು ಅನ್ನೋದನ್ನ ನನ್ನ ಕಾಮೆಂಟ್ಸ್ ಮುಖಾಂತರ ತಿಳಿಸಿ. ಆ, ಇವತ್ತು ನಾವು ಗಂಗಮ್ಮನ ಪೂಜೆ ಮಾಡಿದ್ದೀವಿ. ಇದು ಎಲ್ಲಿ ಬರುತ್ತೆ ಅಂತ ಅಂದರೆ ನೆಲಮಂಗಲ ಹತ್ರ ತ್ಯಾಮಗೊಡ್ಲು ಅಂತ ಬರುತ್ತೆ, ಆ, ಅಲ್ಲಿ ಬರುತ್ತೆ ನೋಡಿ ದೇವಸ್ಥಾನ. ಯಾರ್ಯಾರಿಗೆಲ್ಲ ಏನಾದರೂ ಹೆಣ್ಮಕ್ಳ ಸಮಸ್ಯೆ ಇದ್ದರೆ, ಇನ್ನೂ ಮದುವೆ ಆಗಿಲ್ಲ ಮತ್ತು ಮಕ್ಕಳಾಗಿಲ್ಲ ಅಂತ ಏನಾದ್ರು ಸಮಸ್ಯೆ ಇದ್ದರೆ ಇಲ್ಲಿ ಬಂದು ಖಂಡಿತವಾಗ್ಲೂ ಪೂಜೆ ಮಾಡಿ, ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ. ದೇವಸ್ಥಾನದ ಹೆಸರು ಬಂದುಬಿಟ್ಟು ಬಿದ್ಲೂರು ಗಂಗಮ್ಮ ಅಂತ. ತುಂಬ ಜನ ಪೂಜೆ ಮಾಡ್ತಾರೆ. ಮಂಗಳವಾರ ಶುಕ್ರವಾರ ಫುಲ್ ರಶ್ ಇರುತ್ತೆ, ಬೇರೆ ದಿನ ಓಪನ್ ಇರೋದಿಲ್ಲ. ಮಂಗಳವಾರ ಶುಕ್ರವಾರನೇ ಬರಬೇಕು. ಪೂಜೆ ಮಾಡೋಂಥವ್ರು ಪೂಜೆ ಮಾಡ್ಕೋಬೋದು. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಬಾಯ್.